ಕಥೆಗಳ ಆಯ್ಕೆ ಹೆಂಗೆ ನಿಮ್ದು? ಸಾಂದರ್ಭಿಕನಾ ಅಥವಾ ಹಿಂಗಿದ್ದೇ ಸೆಟ್ ಆಫ್ ಓದುಗರನ್ನ ಕಾನ್ಸಂಟ್ರೇಟ್ ಮಾಡಿ ಬರೀತೀರಾ?
ಇಲ್ಲ ಇಲ್ಲ, ಓದುಗರು ಮುಖ್ಯ. ಫಸ್ಟು ಓದುಗರ ತಲೆಯಲ್ಲಿ ಬರಲ್ಲ ಅನಿಸುತ್ತೆ.
ಹ್ಮ್.
ನನಗೇನೋ ಒಂದು ಕಾಡಬೇಕು ಸಂಗತಿ ಅಲ್ವಾ. ಸೊ ಇವಾಗ ಏನಾಗುತ್ತೆ ಅಂದರೆ ದಿನನಿತ್ಯದ ಬದುಕಿನಲ್ಲೇ ಯಾವುದೋ ಸಂಗತಿ ನಿಮಗೆ ಕಾಡ್ಬಿಡುತ್ತೆ.
ಹ್ಮ್.
ಅಪ್ಪ ಮಾರಾಯ ಇದೇನಿದು ಹೀಗಿದೆ ಅನ್ನುವಂಥದ್ದು.
ಹ್ಮ್.
ಅಂದರೆ ಉದಾಹರಣೆ ನಿಮಗೆ ಹೇಳ್ತೀನಿ ನಾನು. ಸೊ ನಾನು ಸಣ್ಣವನಿದ್ದಾಗ ನಾನು ಸ್ಕೂಲ್ಗೆ ಹೋಗ್ಬೇಕಲ್ಲಕ್ಕೆ ಏನಾಯ್ತು ಏನಾಯ್ತಂದರೆ ನಾನು ಸ್ಕೂಲಿಂದ ಹೋಗೋ ದಾರಿಯಲ್ಲಿ ಒಂದು ಗಿರಣಿ ಇತ್ತು, ಜಿನ್ ಅಂತೀವಲ್ಲ, ಗಿರಣಿ ಅಂತೀವಲ್ಲ, ಅದಿತ್ತು ನಮಗೆ.
ಹ್ಮ್.
ಆ ಗಿರಣಿಯಲ್ಲೆಲ್ಲ ಹಿಟ್ಟು ಹಾಕಿಸ್ಕೊಳ್ಳೋ ಗಿರಣಿ ಅದು.
ಹ್ಮ್.
ಅಲ್ಲಿ ಏನಾಗಿದೆ, ನನ್ನ ಫ್ರೆ ಕ್ಲಾಸ್ಮೇಟ್ ಅವನು, ಅವನನ್ನು ಅವರಮ್ಮ ಸರೀಗೆ ಹೊಡಿತಾ ಇದ್ಲು.
ಹ್ಮ್.
ಆ ಸ್ಕೂಲ್ಗೆ ಹೋದಾರಲ್ಲಿ ನಾನು ಯಾಕೆ ಹೊಡಿತಿದ್ದಾಳಿಕೆ ಅಂತ ಹೋದೆ, ನಾನು ಕುತೂಹಲದಿಂದ ಹೋದೆ.
ಹ್ಮ್.
ಏನು ಆ ಕಾಲದಲ್ಲಿ ಫ್ರೆಂಡಿಗೆ ಹೊಡೆದ್ರೆ ಚೆನ್ನಾಗಾಯಿತು, ಖುಷಿ ಆಗ್ತದೆ ಆ್ಯಕ್ಚುಲಿ, ನಮಗೆಲ್ಲ ಹಂಗಿರ್ತೀವಲ್ಲ ಸ್ವಭಾವ ಆ ಥರ. ಬಟ್ ನಾನೇನೋ ಕುತೂಹಲದಿಂದ ಹೋದೆ, ಯಾಕೆ ಹೊಡಿತಿದ್ದೆ ಅಂದರೆ ಅವ್ರ ತಾಯಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳ್ತಾ ಇದ್ದಾರೆ, ಅವ್ನು ಏನು ಮಾಡಿದಾನೆ, ಅವರಮ್ಮ ಎರಡು ರೂಪಾಯಿ ಕೊಟ್ಟು ಕಳಿಸಿದ್ದಾಳೆ, ಇದು ಹಾಕಿಸ್ಕೊಂಬ ಅಂತ, ಜಿನ್ ಹಿಟ್ಟು ಹಾಕಿಸ್ಕೊಂಬ ಅಂತ.
ಹಾ. ಹ್ಮ್. ಹ್ಮ್.
ಅದನ್ನು ಆ ಕಾಳುಗಳಲ್ಲಿ ಇಟ್ಬಿಟ್ಟು ಅದನ್ನ ಹಾಗೆ ಹಾಕ್ಬಿಟ್ಟಿದ್ದಾನೆ
ಓಹೋಹೋಹೋ!
ಹಾಕ್ಬಿಟ್ಟಿದ್ದಾನೆ ಅದು ಪುಡಿ ಪುಡಿ ಆಗ್ಬಿಟ್ಟಿದೆ ಅದು. ಇವಾಗ ಅವನು ಹಣ ಕೊಡು ಅಂತ ಕೇಳ್ತಾ ಇದ್ದಾನೆ ಅವನು, ಆ ಗಿರಣಿ ಅವನು. ಸೊ ತಾಯಿಗೆ ಅಳ್ತಾ ಇದ್ದಾಳೆ, ಎರಡು ರೂಪಾಯಪ್ಪ, ಎರಡು ರೂಪಾಯಪ್ಪ, ಎರಡು ರೂಪಾಯಿ ಹಾಳು ಮಾಡ್ಬಿಟ್ಟಪ್ಪ ಅಂತ. ಒಂಥರ ಈವಾಗಲೂ ಹೆಂಗೆ ಕಾಡುತ್ತೆ ಅಂದರೆ ನಂಗದು ಎರಡು ರೂಪಾಯಪ್ಪ, ಎರಡು ರೂಪಾಯಪ್ಪ ಅಂದರೆ ತಾಯಿ ಎರಡು ರೂಪಾಯಿ it's not a small amount.
ಹ್ಮ್.
ಆ ಕಾಲದಲ್ಲಂತೂ it's a very big amount.
ಹ್ಮ್, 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 ಹ್ಮ್.
ಅದು ಏನೆಲ್ಲ ಹೇಳುತ್ತಲ್ಲ ನನಗೆ ಆವಾಗ ಗೊತ್ತಾಗಿಲ್ಲ ನನಗೆ, ಆ ಹೊತ್ತಿನಲ್ಲಿ ಕಾಡಿಲ್ಲ ಅದು. ಇವಾಗ ಮತ್ತೆ ಮತ್ತೆ ಕಾಡುತ್ತೆ. ಸುಮ್ಮನೆ ಏನೇನೋ ದುಂದು ವೆಚ್ಚ ಮಾಡೋಕೆ ನಾನು ಬಿಡೋದೇ ಇಲ್ಲ.
ಹಾ.
ಬಂದ ತಕ್ಷಣ ನೆನಪಾಗುತ್ತೆ ನಂಗದು, ಎರಡು ರೂಪಾಯಿ ಕಣಪ್ಪ, ಎರಡು ರೂಪಾಯಿ ಅಂತ ಕಿ ಇದು ಮಾಡಿದ್ದು.
ಹ್ಮ್.
ದುಂದು ವೆಚ್ಚ ಮಾಡಬಾರ್ದು, ಯಾವುದ್ಯಾವುದಕ್ಕೂ ದುಂದು ವೆಚ್ಚ ಮಾಡಬಾರ್ದಲ್ಲ. ಸೊ ಅಂಥ ಸಂಗತಿಗಳು ನಿಮ್ಮ ಸ್ವಭಾವಕ್ಕೆ ಸಂಬಂಧಪಟ್ಟಿದ್ದದು. ಆ ಅದಕ್ಕೆ ಮಿಡಿಯೋ ಸ್ವಭಾವ ಬೇಕು. ಅದನ್ನು ನೀವು ಮುಖ್ಯ ಅಂದ್ಕೊಳ್ದೇ ಇದ್ದರೆ ಅದು ನಿಮಗೆ ಕತೆ ದಕ್ಕಲ್ಲ ಅದು. ಸೊ ಅವನ್ನ ನೋಡ್ತಾ ನೋಡ್ತಾ ನನಗೆ ಅನಿಸುತ್ತಪ್ಪ, ಎಷ್ಟು ಚೆನ್ನಾಗಿ ಇದೆ, ಇದನ್ನೇನೋ ಒಂದು ಹಿಡ್ಕೊಡ್ಬೇಕು, ಇದನ್ನೇನಾದರೂ ಮಾಡಬೇಕು ಅಂತ ಬರೆಯೋಕೆ ಹೋದರೆ ಮತ್ತೇನೋ ಆಗತ್ತದು, ಕತೆ ಆಗತ್ತೆ ಅಂತ ಹಾಗೆ. ಸೊ ಫಸ್ಟು ನಮ್ಮನ್ನು ಕಾಡಬೇಕು. ಸುಮ್ಮನೆ ನಾನು ಓದುಗರ ಸಲುವಾಗಿ ಬರೀತೀನಪ್ಪ, ಓದುಗರು ಮೆಚ್ಚಂತ ಬರೀತೀನಿ, ಹಂಗಾಗಲ್ಲ ಅನಿಸುತ್ತೆ ಯಾರಿಗೂ.
ಹ್ಮ್.
ಓದುಗರು ಯಾರಂತಲೂ ಗೊತ್ತಿರಲ್ಲ ನಮಗೆ. ಯಾರೋ ನಮಗೇನು ಒಂದು ಗೊತ್ತಿರೋದೇನು ಕನ್ನಡ ಓದುಗರು ಇವಾಗ ಸದ್ಯಕ್ಕೆ ನಾನು ಬರೀತಾ ಇರೋದು. ಅದರಿಂದ ಕನ್ನಡಿಗರಿಗೆ ಏನು ಬೇಕೋ ಆ ರೀತಿಯ ಭಾಷೆ ಬಳಸ್ತೀನಿ ಬರಿಬೇಕಲ್ಲ. ಅಂದರೆ ಏನಪ್ಪ, ಈಗ ಕನ್ನಡಿಗರಿಗೆ ನಾವು ಹಂಪೆಯ ವೈಭವ ಅಂತ ಬರಿಬೇಕಲ್ಲ, ಅದನ್ನ ಏನು ಹೇಳೋದು ಬೇಕಿಲ್ಲ.
ಹ್ಮ್.
ಹಂಪೆಯ ವೈಭವ ಅಂದರೆ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೂ ತಾನೇ.
ಹ್ಮ್.
ಸೊ ಆದರೆ ಬೇರೆ ದೇಶದ ಓದುಗರಿಗೆ ಹಂಪೆಯ ವೈಭವ ಅಂದರೆ ಗೊತ್ತಾಗಲ್ಲ. ಹಂಪಿ ಅಂದ್ರೇನು, ವಿಜಯನಗರ ಎಲ್ಲ ಬೇಕಾಗತ್ತಲ್ವ. ಸೊ ಅಲ್ಲಿ ಬರವಣಿಗೆ ಬೇರೆ ಆಗುತ್ತೆ ಆ್ಯಕ್ಚುಲಿ, ಟ್ರಾನ್ಸ್ಲೇಷನ್ ಚಾಲೆಂಜಸ್ ಅವೆಲ್ಲ. ಸೊ ಆ ಥರ ಇರುತ್ತೆ. ನಮಗೆ ನಮ್ಮ ಕನ್ನಡ ಓದುಗರಿಗೆ ಹಿಂಗೆ ಬೇಕು ಹಂಗೆ ಭಾಷೆಯನ್ನು ಬಳಸ್ಕೊಂಡ್ಬಿಟ್ಟಿರ್ತೀವಿ, ಬಂದುಬಿಟ್ಟಿರ್ತದೆ.
ಹ್ಮ್, ಹ್ಮ್.
ಮ ಚಿಕನ್ನಿಂದೇ ಬಂದಿರುತ್ತೆ. ಸೊ ಅದನ್ನು ಮಾಡ್ಕೊತ ಹೋಗುವಂಥದ್ದು. ಸೊ ಬಟ್ ಬಹಳ ಮುಖ್ಯ ನಿಮ್ಮನ್ನು ಕಾಡದೇ ಇರೋದು ಅಥವಾ ನಿಮ್ಮನ್ನು ಇದು ಮಾಡದೇ ಇರೋಂಥ ವಸ್ತು ಬಗ್ಗೆ ಬರಲಿಕ್ಕೆ ಹೋದರೆ ದಕ್ಕಲ್ಲ ಅದು ಕತೆ.
ದಕ್ಕಲ್ಲ.
ಹಾಂ, ದಕ್ಕಲ್ಲ ದಕ್ಕಲ್ಲ, ಕಾಡಬೇಕು, ಚೆನ್ನಾಗಿ ಕಾಣಬೇಕು ಯಾವುದೋ ರೀತಿಯಿಂದ. ಅದು ನನ್ನದೇ ಅನುಭವ ಆಗಿರಬೇಕು ಅಂತ ಹೇಳಲ್ಲ ನಾನು, ಬೇರೊಬ್ಬರು ಹೇಳ್ಕೊಳ್ತಾರೆ ನನಗಿದು ಈ ಥರದ್ದು ಅನುಭವ ಆಯಿತು, ಅದು ಕಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್. ಬಟ್ ಅದು ನಿಮ್ಮನ್ನು ಕಾಡಬೇಕು.
ಸಿ, ಎಲ್ಲ ಅನುಭವಗಳೂ ಆಗಲ್ಲ ನಮಗೆ. ಯಾಕೆಂದರೆ ಕೆಲವೊಂದೇನಿಗೆ ಸಾವಿನ ಅನುಭವ ಇದೆಯಪ್ಪ, ಸಾವಿನ ಅನುಭವ ನಂಗೆ ಗೊತ್ತೇ ಇಲ್ಲ ಹೆಂಗಿರುತ್ತೆ ಸಾವು ಅಂತ. ಬಟ್ ಅದ್ರ ಹತ್ರ ಹೋಗಿರ್ತೀವಿ ಎಷ್ಟೋ ಸಂದರ್ಭದಲ್ಲಿ, ಹೋಗ್ಬಿಡ್ತಿದ್ದೆ ಆ ಒಂದು ಫೀಲಿಂಗ್ ಬರುತ್ತೆ ನೋಡಿ ಅಲ್ಲಿ, ಅಯ್ಯೋ ಹೋಗ್ಬಿಡ್ತಿದ್ದೆ ನಾನು ನಿನ್ನ ಒಂದು ನಿಮಿಷದಲ್ಲಿ ಯಾವುದೋ ಕಾರ್ ಬಂದು ಹೊಡೆದು ಬಿಡ್ತಿತ್ತು, ನಾನು ತಪ್ಪಿಸ್ಕೊಂಡೆ ಅದೃಷ್ಟ.
ಹ್ಮ್.
ಆ ಸಾವಿನ ಗಳಿಗೆ ಅನ್ಕೊಂಡಿರ್ತೀರಲ್ಲ, ಅದನ್ನು ಎಕ್ಸ್ಪಾಂಡ್ ಮಾಡೋದು ಮತ್ತೆ ಅದು ಹೇಗಿತ್ತು ಅನ್ನುವಂಥದ್ದು.
ಹ್ಮ್.
ಸೊ ಎಲ್ಲ ಅನುಭವಗಳು ನಮ್ಮದಾಗಲ್ಲ.
ಹ್ಮ್.
ಅಥವಾ ಅನೈತಿಕ ಸಂಬಂಧಗಳು ನಿಮ್ಮಲ್ಲೇ ಇರಬೇಕು ಅಂತೇನಿಲ್ಲ, ಅನೈತಿಕ ಸಂಬಂಧ ಆದರೆ ಮನಸ್ಸಿನಲ್ಲಿ ಮೂಡಿರುತ್ತಲ್ಲ, ಯಾವುದೋ ಒಂದು ಅನೈತಿಕ ಭಾವಗಳು ಮೂಡಿರುತ್ತಲ್ಲ, ಯಾರೋ ಒಬ್ಬ ಇಷ್ಟ ಆಗಿರ್ತಾನಲ್ಲ ನಿಮಗೆ, ನಿಮ್ಮ ಗಂಡ ಅಲ್ಲದೆ ಬೇರೆ ಒಬ್ಬನ ಇಷ್ಟ ಆಗುವಂಥದ್ದು ಇದ್ದೇ ಇರೋದು, ಅದನ್ನ ಎಕ್ಸ್ಪಾಂಡ್ ಮಾಡಬೇಕಾಗತ್ತೆ ಅನೈತಿಕ ಸಂಬಂಧಗಳನ್ನು.
ಹ್ಮ್. ಹ್ಮ್.
ಅದನ್ನು ಒಂದು ಮಾನವೀಯ ನೆಲೆಯಲ್ಲಿ. ಸಮಸ್ಯೆ ಏನಾಗುತ್ತೆ ಅಂದರೆ ವಿಪರೀತ ಪೂರ್ವಾಗ್ರಹಗಳು ನಮ್ಮಲ್ಲಿರ್ತವೆ.
ಹ್ಮ್.
ಚಿಕ್ಕಂದಿನಿಂದ ವಿಪರೀತ ಪಿ ಪೂರ್ವಾಗ್ರಹಗಳನ್ನು ತುಂಬಿಡ್ತಾರೆ. ಅಪ್ಪ ಅಮ್ಮ ಹೇಳಿರ್ತಾರೆ ನಿನ್ನ ಜಾತಿಯೇ ಶ್ರೇಷ್ಠ ಜಾತಿ, ಅದಲ್ಲ ಅಂತ ಗೊತ್ತಾಗೋಕೆ ತುಂಬ ಟೈಮ್ ಹಿಡಿಯುತ್ತೆ ನಿಮಗೆ.
ಹೌದು.
ಈ ಕತೆ ಬರೋವರೆಗೆ ಏನಂತಂದರೆ ಆ ಪೂರ್ವಾಗ್ರಹಗಳನ್ನು ಮೀರುವಂಥದ್ದು ಅಂತ.
ಹ್ಮ್.
ಅವ್ನು ಮೀರ್ಬೇಕು ನೀನು, ಅಲ್ಲ ಅದು ಅಂತ ನಿನ್ನ ನೀನು ಅರ್ಥ ಮಾಡ್ಕೋಬೇಕು, ಹೊಸದಾಗಿ ಅರ್ಥ ಮಾಡ್ಕೊತ ಹೋಗ್ಬೇಕಾಗತ್ತೆ. ಸತ್ಯ ಪ್ರಾಮಾಣಿಕವಾಗಿರುವಂಥದ್ದು ಅವಾಗೊಂದು ಕತೆ ಹುಟ್ಕೊಳ್ಳುತ್ತೆ ಅಂತ ಅನಿಸುತ್ತೆ ನನಗೆ.
ಹ್ಮ್. ಹ್ಮ್.